ನಮ್ಮ ದಾವಣಗೆರೆಯಲ್ಲಿ ಮೊನ್ನೆ ಇನ್ನೂ ಹಾಫ್ ಹೆಲ್ಮೆಟ್ನ Ban ಮಾಡಿದ್ದಾರೆ. ಎಷ್ಟೇ ಏನೇ ಮಾಡಿದರೂ ಆ ಥರ ಹಾಫ್ ಹೆಲ್ಮೆಟ್ ಹಾಕೋದನ್ನು ಮಾತ್ರ ಬಿಡಲ್ಲ. ನೋಡಿ, ಮತ್ತೆ ಹಾಫ್ ಹೆಲ್ಮೆಟ್ ಹಾಕೊಂಡು ಓಡಾಡ್ತಿದ್ದಾರೆ. ಯಾವುದೇ ಕಾರಣಕ್ಕೂ ಬಜಾಜ್ ಫೈನಾನ್ಸ್ ಅವ್ರನ್ನ ಮಾತ್ರ ನಂಬೋದಕ್ಕೆ ಹೋಗ್ಬೇಡ್ದಪ್ಪ. ಹಿಡಿಬೇಕಾಗಿತ್ತು ಸರ್. ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಹೊಸ ವಿಡಿಯೋಗೆ ಮತ್ತೊಮ್ಮೆ ಸ್ವಾಗತ ಎಲ್ರಿಗೂ. ಭಾಳ ದಿನಗಳ ನಂತರ ಮೋಟೋ ವ್ಲಾಗ್ ಮಾಡ್ತಾಯಿದ್ದೀನಿ. ಯಾಕಂದರೆ ಹೊಸ್ದಾಗಿ ಫೋನ್ ತೊಗೊಂಡಿದ್ದೆ, ಸೊ ಅದರ ಕ್ಲಿಯರೆನ್ಸ್ ಇಸ್ಕೋಬೇಕಾಗಿತ್ತು. ಅಂದರೆ ಬಜಾಜ್ ಫೈನಾನ್ಸಲ್ಲಿ ಲೋನ್ ಮಾಡಿಸಿದ್ದೆ, ಸೊ ಅದರದ್ದು ಕ್ಲಿಯರೆನ್ಸ್ ಇಸ್ಕೋಬೇಕು. ಅದಕ್ಕೆ ಅರುಣಾ ಥಿಯೇಟ್ರ್ ಹತ್ರ ಹೋಗ್ತಾಯಿದ್ದೀನಿ. ಜಸ್ಟ್ ಇವಾಗ ಶಶಿ ಬ್ರೋನ ಮೀಟ್ ಮಾಡಿದೆ. ಶಶಿ ಬ್ರೋ ಬೈದರು, ಒಳ್ಳೆ ಕಂಟೆಂಟ್ ಇದೆ, ಕಂಟೆಂಟ್ ಮಾಡು, ವೀಡಿಯೋ ಮಾಡು ಅಂತ ಹೇಳಿದರು. ಆವಾಗಿನ್ನೂ ಐಡಿಯಾ ಬಂದಿದ್ದಿಲ್ಲ. ಸೊ ಹಂಗಾಗಿ ಅವ್ರು ಹೇಳಿದ ಮೇಲೆ ವೀಡಿಯೋ ಸ್ಟಾರ್ಟ್ ಮಾಡ್ಕೊಂಡಿರೋದು.
ಆಹಾ, ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ? ನಿಮ್ ಜೊತೆಗಾರ ಯಾರು ಅವರಪ್ಪ?
ನಮ್ಮ ದಾವಣಗೆರೆಯಲ್ಲಿ ಹೊಸ ವರ್ಷದ ಹೊಸ ಮಳೆ ನಿನ್ನೆ ಏನು ಬಿತ್ತು. ಭೂಮಿ ಸ್ಮೆಲ್ ಹೆಂಗೆ ಹೊಡಿಯುತ್ತೆ ನೋಡಿ. ಸೊ ನನ್ನ ಜೊತೆಗೆ ಅಪ್ಪಾಜಿನ ಕರ್ಕೊಂಡು ಹೋಗ್ತಾಯಿದ್ದೀನಿ, ಯಾಕಂದರೆ ಅವ್ರ ಹೆಸ್ರ ಮೇಲೆ ತೊಗೊಂಡಿದ್ದು. ಹಾಗಾಗಿ ಕ್ಲಿಯರೆನ್ಸ್ ಮಾಡಿಸೋದಕ್ಕೆ ಅಪ್ಪಾಜಿನೇ ಬೇಕು. ನಾವಿಲ್ಲದೇ ಇರೋ ಟೈಮಲ್ಲಿ ದಾವಣಗೆರೆಯಲ್ಲಿ ಒಳ್ಳೊಳ್ಳೆ ಶಾಪ್ಗಳು ಬೇರೆ ಓಪನ್ ಆಗಿಬಿಟ್ಟಿದ್ದಾವೆ. ವೀಡಿಯೋ ಮಾಡೋದಕ್ಕೆ ಆಗಲಿಲ್ಲ, ಎಲ್ರಿಗೂ ಕ್ಷಮೆ ಕೇಳ್ತೀನಿ ಅದಕ್ಕೋಸ್ಕರ. ಜಿ ಎಫ್ ಜಿ ಸಿ ನಾನು ಓದಿದಂಥ ಕಾಲೇಜಿದು. ನನ್ನ ಗಾಡಿ ಗೇರು ಹಿಂದೆ ಹಾಕಿ ಅಭ್ಯಾಸ, ಈ ಗಾಡಿ ಮುಂದೆ ಇದೆ ಗೇರು. ಎಲ್ಲ ಟೈಮಲ್ಲೂ ಮಿಸ್ಟೇಕ್ ಆಗ್ತೈತೆ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಮೋಸ್ಟ್ಲಿ ಇಲ್ಲೊಂದು ಸಿಗ್ನಲ್ ಇದ್ದಿದ್ದರೆ ಬೆಸ್ಟ್ ಆಗೋದು ಅಂತ ಅನಿಸುತ್ತೆ. ಎಲ್ಲ ಟೈಮಲ್ಲೂ ಸಿಗಾಕಣದೇ ಆಯಿತು. ಸೊ ನಾನು ತೊಗೊಂಡಿದ್ದು ಇದೇ ಪೂರ್ವಿಕಾದಲ್ಲಿ ಫೋನು. ಬಜಾಜ್ ಫೈನಾನ್ಸಲ್ಲಿ ಲೋನ್ ಮಾಡಿಸ್ಕೊಟ್ಟಿದ್ರು. ಸಿಕ್ಸ್ ಮಂತ್ಸಿಗೆ ಮಾಡಿಸಿದ್ದೆ. ಸೊ ಅದ್ರದ್ದು ಕ್ಲಿಯರ್ ಆಯಿತು. ಅದು clearance N O C copy ತೊಗೊಂಬರ್ಬೇಕಷ್ಟೆ. ಅದಕ್ಕೆ ಇವಾಗ ಅಪ್ಪಾಜಿನ ಕರ್ಕೊಂಡು ಹೋಗ್ತಾ ಇರೋದು. ನಮ್ಮ ದಾವಣಗೆರೆಯಲ್ಲಿ ಮೊನ್ನೆ ಇನ್ನೂ ಹಾಫ್ ಹೆಲ್ಮೆಟ್ನ Ban ಮಾಡಿದ್ದಾರೆ. ಬುಲ್ಡೋಸರ್ಸಿಂದ ತುಳಿಸಿದ್ದಾರೆ ಸೈಲೆನ್ಸರ್ಗಳನ್ನ, ಹಾಗೆ ಹಾಫ್ ಹೆಲ್ಮೆಟ್ಗಳನ್ನ. ನೀವೆಷ್ಟೇ ಏನೇ ಮಾಡಿದರೂ ಆ ಥರ ಹಾಫ್ ಹೆಲ್ಮೆಟ್ ಹಾಕೋದನ್ನು ಮಾತ್ರ ಬಿಡಲ್ಲ. ನೋಡಿ, ಮತ್ತೆ ಹಾಫ್ ಹೆಲ್ಮೆಟ್ ಹಾಕೊಂಡು ಓಡಾಡ್ತಿದ್ದಾರೆ. ಅವ್ರ ತಲೆ ಮೇಲೆ ಅವರಿಗೆ ಜ್ಞಾನ ಇಲ್ಲ, ಸೇಫ್ಟಿ ಇಲ್ಲ ಫಸ್ಟ್ ಆಫ್ ಆಲು.
ಹಾಂ ಹಾಂ ಈ ಪುಣ್ಯಾತ್ಮ ಅರ್ಧ ರೋಡಲ್ಲಿ ಗಾಡಿ ನಿಲ್ಲಿಸ್ಕೊಂಡು ಎಲ್ಲರಿಗೂ ಬಿಟ್ಟು ಅಲ್ಲೇ ಬಿಟ್ಟು ಹೋಗ್ತದೆ. ಇವಾಗ ಇವಾಗ ನಮ್ಮ ಪೊಲೀಸ್ನವ್ರು ತುಂಬ ಎಚ್ಚೆತ್ಕೊಡ್ತಾ ಇದ್ದಾರೆ. ಸ್ವಲ್ಪ ಸ್ವಲ್ಪ ಮಿಸ್ಟೇಕ್ ಆದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಬಸ್ ಸ್ಟ್ಯಾಂಡ್ನು ಕಿತ್ಬಿಟ್ಟಿದಾರಲ್ಲ ಗುರು, ಕೇಳಬೇಕು ಇವಾಗ ಇಲ್ಲಿ, ಯಾಕಂದರೆ ಅದು ಫೈನಾನ್ಸ್ ಎಲ್ಲಿದೆ ಅಂತ ನನಗೂ ಗೊತ್ತಿಲ್ಲ. ಅದೇ ಇಲ್ಲೇ ಮುಂದೆನೇ ಕಾಣಿಸ್ತಾ ಇಲ್ಲ, ಮೇನ್ ಬೋರ್ಡ್ ಹಾಕ್ಬಿಟ್ಟಿದ್ದಾರೆ, ಬಜಾಜ್ ಫಿನಾನ್ಸರ್ಸ್. ಯೂ ಟರ್ನ್ ತಗೊಂಡು ಅಲ್ಲಿಗೆ ಹೋಗ್ಬಿಡೋಣ.
ಸುತ್ತಾಡ್ಬೋದು.
ಸೊ ಒಳಗೆ ಹೋಗೋಣ. ಎಂಟ್ರಿ ಇದೆಯೋ ಇಲ್ವೋ ಗೊತ್ತಿಲ್ಲ phone.
One hour later.
So ಹೊಸ್ದಾಗಿರೋ open ಆಗಿರೋವಂಥ ಮಾಲು ಚೆನ್ನೈ ಶಾಪಿಂಗ್ ಮಾಲ್. ಇಲ್ಲಿಗೆ ರಚಿತಾ ರಾಮ್ ಅವ್ರು ಬಂದಿದ್ದರು. ಚೆನ್ನಾಗಿದೆ, ವೀಡಿಯೋ ಮಾಡೋದಕ್ಕಾಗಲಿಲ್ಲ. ಸೊ ನಾನು ಇವಾಗ ಆಗಲೇ ಲೋನ್ ಕ್ಲಿ ಕ್ಲೋಸ್ ಆಗಿದೆ, ಕ್ಲಿಯರೆನ್ಸ್ ಇಸ್ಕೊಳೋಣ ಅಂತ ಬಂದೆ. ಅದೇ ಕ್ಲೋ ಲೋನು ಕ್ಲಿಯರ್ ಆಗಿಲ್ಲ, ಇನ್ನೊಂದು ಕಂತು ಬಾಕಿ ಇದೆ. ಸೊ ಅದನ್ನು ಕಟ್ಟಿಬಿಟ್ರೆ ಈಗ ಬರೋ ಹತ್ತನೇ ತಾರೀಕು ಇಲ್ಲ ಹನ್ನೊಂದನೇ ತಾರೀಕಿಗೆ ಕ್ಲಿಯರೆನ್ಸ್ ಕೊಡ್ತೀನಿ ಅಂತ ಹೇಳಿದರು. ನನ್ನ ಪುಣ್ಯಕ್ಕೆ ಬೇಗನೆ ಬಂದು ಕೇಳಿದ್ದೀನಿ, ಇಲ್ಲ ಅಂತಂದಿದ್ದರೆ ಫೈನ್ ಹಾಕೋರು. ಯಾವುದು ಯಾವುದೇ ಕಾರಣಕ್ಕೂ ಬಜಾಜ್ ಫೈನಾನ್ಸ್ ಅವ್ರನ್ನ ಮಾತ್ರ ನಂಬೋದಕ್ಕೆ ಹೋಗ್ಬೇಡ್ದಪ್ಪ. ಡೇಂಜರ್ ಅಂದರೆ ಡೇಂಜರ್ ಅವರು. ಹಿಡಿಬೇಕಾಗಿತ್ತು ಸರ್.
काय मजात पकडे नाही तर दिटो. हा, देख नाही रे मोबाईल केरोच.
ಏನು ಚೆನ್ನಾಗಿ ಹಿಡಿಯೋಕೆ ಬಂದರು ಅಂತೀರಾ, ಮೊಬೈಲ್ ನೋಡಿದ ತಕ್ಷಣ ಬಿಟ್ಬಿಟ್ರು. ಪೊಲೀಸ್ನವ್ರಿಗೂ ಗೊತ್ತಾಗ್ಬಿಟ್ಟಿದೆ ಈ ಸೋಷಿಯಲ್ ಮೀಡಿಯಾದವ್ರನ್ನ ಮೀಡಿಯಾದವ್ರನ್ನ ಎದುರಾಕೋಬಾರ್ದು ಅಂತೇಳಿ. ಮೊದಲಿಗೆ ಎಲ್ಲರ ಕಣ್ಣಲ್ಲೂ ಚುಮ್ಸ್ತಾ ಇದ್ದಾರೆ ನಮ್ಮ ದೇವರು. ಯಾಕೋ ತುಂಬ ಖಾಲಿ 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 ಅನ್ನಿಸ್ತಾ ಇದೆ. ನಮ್ಮ ದಾವಣಗೆರೆಯಲ್ಲಿ ಏನು ಫ್ರೀ ಐತೋ ಇಲ್ಲೋ ಗೊತ್ತಿಲ್ಲ, ಸಿಗ್ನಲ್ಗಳು ಮಾತ್ರ ಬೇಜಾನ್ ಸಿಗ್ತಾವೆ. ಹೌದಪ್ಪ, ಒಂದು ಸಿಗ್ನಲಲ್ಲಿ ತಪ್ಪಿಸ್ಕೊಂಡು ಬರಲಿಲ್ಲ ಅನ್ನೋಂಗಿಲ್ಲ, ಎಲ್ಲ ಸಿಗ್ನಲಲ್ಲಿ ಬರೀ ಸಿಗಾಕಣದೇ ಆಯಿತು.
ಮೋಸ್ಟ್ಲಿ ದೇವರು ಮಾತು ಕಳಿಸ್ಕೊಂಡ ಅಂತ ಅನ್ಸುತ್ತೆ. ಶಿವರಾತ್ರಿ ಆದಮೇಲಿಂದ ಮನೆಯಿಂದ ಹೊರಗೆ ಬರೋದಕ್ಕೆ ಯಾರಿಗೂ ಮನಸ್ಸಾಗಲ್ಲ, ಯಾಕಂದರೆ ಅಷ್ಟು ಬಿಸಿಲು, ಸೆಕೆ ಅಂದರೆ ಸೆಕೆ. ನಾವು ರೆಗ್ಯುಲರ್ ಹೋಗೋ ರೋಡಲ್ಲಿ ಇವಾಗಲೇ ಕಾಮಗಾರಿ ನಡೀತಾ ಇದೆ, ಅಂದರೆ ರೋಡ್ ಮಾಡ್ತಾ ಇದ್ದಾರೆ. ಸೊ ಹಂಗಾಗಿ ಆ ಕಡೆಯಿಂದ ಹೋದರೆ ಧೂಳ ಜಾಸ್ತಿ, ಅದಕ್ಕೆ ಈ ಕಡೆಯಿಂದ ಹೋಗ್ತಾ ಇದ್ದೀನಿ. ಇವಾಗೆಲ್ಲ ಸಿಟಿಯಿಂದ ಹೊರಗೆ ಬಂದರೆ ಜಾಸ್ತಿ ಹೊಲಗಳು ಕಾಣಿಸ್ತಾ ಇದ್ವು. ಇವಾಗ ಯಾವುದು ಹೊಲಗಳೇ ಕಾಣಿಸ್ತಾ ಇಲ್ಲ. ಎಲ್ಲ ಹೊಲಗಳನ್ನ ಮುಚ್ಚಿಬಿಟ್ಟು ಸೈಟ್ಗಳನ್ನ ಮಾಡ್ತಾ ಇದ್ದಾರೆ. ತೋರಿಸ್ತೀನಿ ಬನ್ನಿ ಮುಂದೆ. ಇದು ಶಿರಮಗೊಂಡನಹಳ್ಳಿ ರೋಡು, ಅಂದರೆ ಕುಕ್ವಾಡ ರೋಡು. ನೋಡಿ, ಈ ಸೈಡೆಲ್ಲ ಫುಲ್ಲು ಹೊಲ ಇತ್ತು. ಇವಾಗ ಅದನ್ನೆಲ್ಲ ತೆಗೆದ್ಬಿಟ್ಟು ಸೈಟ್ಗಳನ್ನ ಮಾಡಿಬಿಟ್ಟಿದ್ದಾರೆ. ಈ ಕಡೆ ಸೈಡು ಅಷ್ಟೇ ನೋಡಿ, ತುಂಬಾ ಹೊಲಗಳಿತ್ತು ಈ ಕಡೆಗೆ, ಗದ್ದೆಗಳು ಜಾಸ್ತಿ ಇದ್ವು. ಇವಾಗ ಅವನ್ನೆಲ್ಲ ಮುಚ್ಚಿಬಿಟ್ಟು ಸೈಟ್ಗಳನ್ನೆಲ್ಲ ಮಾಡ್ತಾ ಇದ್ದಾರೆ. ಇನ್ನೊಂದು ಹತ್ತು ವರ್ಷದಲ್ಲಿ ಈ ಕಡೆ ಹೊಲಗಳು ಇದ್ದವು ಅನ್ನೋದೇ ಯಾರಿಗೂ ಗೊತ್ತಾಗಲ್ಲ ಆ ಥರ. ಇವ್ರು ಹಿಂಗೆ ಹೊಲಗಳನ್ನ ಮುಚ್ಚಿಬಿಟ್ಟು ಸೈಟ್ಗಳನ್ನ ಮಾಡ್ತಾಯಿದ್ರೆ ಮುಂದೆ ನಮಗೆ ತಿನ್ನೋದಕ್ಕೆ ಅಕ್ಕಿನೂ ಸಿಗಲ್ಲ, ಏನೂ ಸಿಗಲಿಲ್ದಂಗೆ ಆಗಿಬಿಡುತ್ತೆ. ಈ ಕಡೆಗೆಲ್ಲ ಅವನ್ನೆಲ್ಲ ಮುಚ್ಚಿಬಿಟ್ಟು ಗ್ರಾನೈಟ್ಸ್ಗಳು ಎಲ್ಲ ಅಂಗಡಿಗಳನ್ನ ಮಾಡಿಬಿಟ್ಟಿದ್ದಾರೆ ನೋಡಿ. ಸಿಟಿಲಿ ಬೇಜಾನ್ ಜಾಗ ಇತ್ತು, ಸಿಟಿನಲ್ಲಿ ಬಿಟ್ಟು ಸಿಟಿಯಿಂದ ಹೊರಗಡೆ ಬಂದುಬಿಟ್ಟು ಎಲ್ಲ ಹೊಲಗಳನ್ನೆಲ್ಲ ಹಾಳು ಮಾಡ್ತಿದ್ದಾರೆ. ಹಿಂಗಾದರೆ ಮುಂದಿನ ಪೀಳಿಗೆಗೆ ತಿನ್ನೋದಕ್ಕೆ ಅನ್ನನೂ ಸಿಗಲ್ಲ ಅಂತ ಅಂದ್ಕೊತೀನಿ. ಸೊ I hope ಈ ವಿಡಿಯೋ ತಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಹೊಸಬ್ರಾಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟು ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ನಮಸ್ಕಾರ.